ಬಂಧುಗಳೇ ಈ ಪತ್ರವನ್ನು ವೆಂಕಟೇಶನ್ನರು ಬಳ್ಳಾರಿಯಿಂದ ಬರೀತಾ ಇದ್ದಾರೆ ಸರ್ ನಮಸ್ತೆ ನನ್ನ ಹೆಸರು ವೆಂಕಟೇಶ ಬಳ್ಳಾರಿಯಿಂದ ಪತ್ರ ಬರೆಯುತ್ತಿದ್ದೇನೆ ನನಗೆ ಸುಮಾರು ಮೂವತ್ತೆರ ಎರಡು ವರ್ಷ ಮದುವೆಯಾಗಿ ಮೂರು ವರ್ಷಗಳಾಗಿವೆ ನನ್ನ ಶ್ರೀಮತಿಯವರಿಗೆ ಮೂವತ್ತೊಂದು ವರ್ಷ ಆದರೆ ಇನ್ನೂ ನಮಗೆ ಸಹ ಮಕ್ಕಳಾಗಿಲ್ಲ ನಾನು ವೃತ್ತಿಯಲ್ಲಿ ಖಾಸಗಿ ಕಂಪ್ನಿಯಲ್ಲಿ ಕೆಲಸ ಮಾಡುತ್ತಿದ್ದೆ ಕೆಲಸ ಮಾಡುತ್ತಿದ್ದು ಆರೋಗ್ಯದ ಮೇಲೆ ಸಾಕಷ್ಟು ಗಮನ ನೀಡಿದರೂ ಅನಾರೋಗ್ಯ ಸಮಸ್ಯೆ ಕಾಡುತ್ತಿದೆ ಹಾಗೆಯೇ ನಮಗೆ ಸಂತಾನ ಭಾಗ್ಯವಾಗಿಲ್ಲ ನಾವು ಸುಮಾರು ವೈದ್ಯರ ಹತ್ತಿರ ಈ ಒಂದು ಮಕ್ಕಳಿಗಾಗಿ ನಾವು ಸುಮಾರು ಮೂರು ವರ್ಷದಿಂದ ಪ್ರಯತ್ನ ಮಾಡುತ್ತಿದ್ದೇವೆ ಆದರೂ ಕೂಡ ನಮಗೆ ಯಾವುದೇ ಪರಿಹಾರ ಸಿಕ್ಕಿಲ್ಲ ನಾವು ನಿಮ್ಮ ಮನೆ ವೈದ್ಯ ಕಾರ್ಯಕ್ರಮವನ್ನು ತಪ್ಪದೇ ನೋಡುತ್ತೇವೆ ದಯವಿಟ್ಟು ನಮಗೆ ಈ ಒಂದು ಸಂತಾನ ಭಾಗ್ಯ ಪಡೆಯಲು ಬೇಕಾದಂತಹ ಪರಿಹಾರ ಏನಾದರೂ ನಮ್ಮ ಮನೆ ವೈದ್ಯದಲ್ಲಿದ್ದರೆ ತಿಳಿಸ್ಕೊಡಿ ನಾವು ಬೇರೆ ಚಿಕಿತ್ಸಾ ಪದ್ಧತಿ ಜೊತೆಗೆ ಈ ಒಂದು ಮನೆ ವೈದ್ಯನೂ ಕೂಡ ನಾವು ಅನುಸರಿಸಲು ಅನುಕೂಲವಾಗ್ತದೆ ಧನ್ಯವಾದಗಳು ವೆಂಕಟೇಶ್ ಬಳ್ಳಾರಿ ಸೊ ನೋಡಿ ಇವರಿಗೆ ವೆಂಕಟೇಶ್ ಬಳ್ಳಾರಿ ಅವನವರು ಸುಮಾರು ಮೂವತ್ತೆರಡು ವರ್ಷ ಅವ್ರಿಗೆ ಮದುವೆಯಾಗಿ ಮೂರು ಮೂರು ವರ್ಷ ಆಗಿದೆ ಸೊ ಇವರೊಂದು ಎರಡು ಮೂರು ವರ್ಷದಿಂದ ಟ್ರೀಟ್ಮೆಂಟ್ ತೊಗೊತಾ ಇದ್ದಾರೆ ಆದರೂ ಕೂಡ ಇವರಿಗೆ ಯಾವುದೇ ಚಿಕಿತ್ಸಾ ಪದ್ಧತಿಯಲ್ಲಿ ಅವರಿಗೆ ಪರಿಹಾರ ಸಿಕ್ಕಿಲ್ಲ ಸೊ ಕಾರಣ ಏನಂತಂದರೆ ತಮಗೆಲ್ಲ ಬಹುಶಃ ಗೊತ್ತಿರುವಾಗೆ ಇವರು ಆಗಿ ಒಂದು ನಾಲ್ಕೈದು ವರ್ಷ ಆದರೂ ಕೂಡ ಇವರು ಮದುವೆ ಆಗಿದ್ದು ಒಂದು ಇಪ್ಪತ್ತೆಂಟು ವರ್ಷಕ್ಕೆ ಅವ್ರ ವೈಫ್ಗೆ ಇಪ್ಪತ್ತೇಳು ವರ್ಷ ಇಲ್ಲೇ ಅವ್ರದ್ದು ತಪ್ಪಾಗ್ಬಿಟ್ಟಿದೆ ಸೊ ಹೇಗೆ ಅಂತಂದರೆ ತಮಗೆಲ್ಲ ಬಹುಶಃ ಗೊತ್ತಿರುವಾಗೆ ನಮ್ಮ ಭಾರತ ದೇಶದಲ್ಲಿ ನಾವು ಸುಮಾರು ಗಂಡಸರಿಗೆ ಇಪ್ಪತ್ತೊಂದು ವರ್ಷ ಹೆಣ್ಮಕ್ಳಿಗೆ ಒಂದು ಹದಿನೆಂಟು ವರ್ಷ ಅಂತ ಈ ಒಂದು ಸಂವಿಧಾನದಲ್ಲೇ ಅದು ಅಳವಡಿಕೆ ಮಾಡಿದ್ದಾರೆ ಅದು ಮಾಡಿರೋದು ತುಂಬ ಸೈಂಟಿಫಿಕ್ ಆಗಿರುತ್ತೆ ಸೊ ಇಪ್ಪತ್ತೊಂದು ವರ್ಷದಲ್ಲಿ ಪುರುಷನು ಕೂಡ ತುಂಬ ಶಕ್ತಿಯುತವಾಗಿರ್ತಾನೆ ಹಾಗೆ ಮಹಿಳೆ ಹದಿನೆಂಟು ವರ್ಷ ಆದಾಗಲೂ ಕೂಡ ತುಂಬ ಶಕ್ತಿಯುತವಾಗಿರ್ತಾಳೆ ಸೊ ಆ ಸಮಯದಲ್ಲಿ ಮದುವೆ ಮಾಡಿದಾಗ ಏನಾಗುತ್ತೆ ಇವರಿಗೆ ಶಾರೀರಿಕ ಕ್ರಿಯೆಗಳೆಲ್ಲ ತುಂಬ ಚೆನ್ನಾಗಿ ನಡೆದು ಅವರಿಗೆ ಏನು ತಮ್ಮ ಶರೀರದಲ್ಲಿ ಇವತ್ತು ಗರ್ಭಧಾರಣೆ ಆಗಿರ್ಬೋದು ಅಥವಾ ಅವ್ರದ್ದೊಂದು ಮಕ್ಕಳ ಲಾಲನ ಪೋಷಣೆಗಾಗಿರ್ಬೋದು ಇದೆಲ್ಲದಕ್ಕೂ ಕೂಡ ತುಂಬ ಶಕ್ತಿ ಇರಬೇಕಾದ್ರೆ ಆದಾಗ ಏನಾಗುತ್ತೆ ಖಂಡಿತವಾಗ್ಲೂ ಅವರಿಗೆ ಮಕ್ಕಳಾಗುವಂಥ ಸಂಭವ ಇರ್ತದೆ ಸೊ ಇವರು ಇಪ್ಪತ್ತೆಂಟು ವರ್ಷ ಅಂತಂದರೆ ಸುಮಾರು ಇವರೊಂದು ಏಳೆಂಟು ವರ್ಷ ತಡ ಆಗಿಯೇ ಮದುವೆ ಆಗಿದ್ದಾರೆ ಸೊ ಇವರು ಒಂದು ಇಪ್ಪತ್ತೊಂದರಿಂದ ಇಪ್ಪತ್ತೇಳು ವರ್ಷದವರೆಗೆ ಇವರು ಸುಮಾರು ತಮ್ಮ ಶರೀರದಲ್ಲಿ ಶಕ್ತಿಯನ್ನು ಕಡಿಮೆ ಮಾಡಿಕೊಂಡಿರ್ತಾರೆ ಸೊ ಇವರು ಶ್ರೀಮತಿ ಅವರಿಗೆ ಅಷ್ಟೇ ಇವ್ರಿಗಿಂತ ಕೇವಲ ಅವರು ಒಂದು ವರ್ಷ ಚಿಕ್ಕವರು ಅವರು ಸುಮಾರು ಇಪ್ಪತ್ತ ಏಳು ವರ್ಷಕ್ಕೆ ಮದುವೆಯಾಗಿದ್ದಾರೆ ಅಂತ ನಾವು ಅಂದಾಜು ಮಾಡೋದಾದರೂ ಕೂಡ ಸುಮಾರು ಹದಿನಾಲ್ಕು ವರ್ಷಕ್ಕೆ ಇವತ್ತು ಹೆಣ್ಮಕ್ಳು ನಮ್ಮ ದೇಶದಲ್ಲಿ ದೊಡ್ಡವ್ರು ಆಗ್ತಾ ಇದ್ದ ಇದ್ದರು ಸೊ ಈಗ ಒಂದು ಹನ್ನೆರಡು ಹದಿಮೂರು ವರ್ಷಕ್ಕೆ ಆಗ್ತಾ ಇದ್ದಾರೆ ಸೊ ಹದಿನಾಲ್ಕರಿಂದ ಇಪ್ಪತ್ತೆಂಟು ವರ್ಷ ಅಂತಂದರೆ ಆ ಕಡೆ ಆರು ಎಂಟು ಎಂಟು ಆರು ಹದಿನಾಲ್ಕು ಅಂತಂದರೆ ಹದಿನಾಲ್ಕು ಎಂಟು ಹನ್ನೆರಡು ಮಾಡಿದ್ರೆ ಎಷ್ಟಾಗುತ್ತಲ್ಲ ಅಷ್ಟು ಅಂಡಾಣುಗಳು ಅಂದರೆ ಮಕ್ಕಳ ಭಾಗ್ಯನ ಪಡಿತಕ್ಕಂಥ ಚಾನ್ಸಸ್ನ ಅವರು ಕಳ್ಕೊಂಡಿರ್ತಾರೆ ಅಂದರೆ ಮುಂದೆ ಬರ್ತಕ್ಕಂಥ ಅಂಡಾಣುಗಳು ಕೂಡ ತುಂಬ ದುರ್ಬಲವಾಗಿರ್ತಕ್ಕಂಥವು ಸೊ ಆದ್ದರಿಂದ ನಾನು ತಮ್ಮೆಲ್ಲರಿಗೂ ಈ ಮನೆ ವೈದ್ಯದ ಕಾರ್ಯಕ್ರಮದಲ್ಲಿ ಏನು ಒಂದು ಸಲಹೆ ಕೊಡ್ತೀನಿ ಅಂತಂದರೆ ದಯವಿಟ್ಟು ಆ ವಯಸ್ಸಿಗೆ ಅನುಗುಣವಾಗಿ ಯಾವ್ಯಾವ ಕ್ರಿಯೆಗಳು ನಡಿಬೇಕಲ್ಲ ಅವೆಲ್ಲ ನಡಿಬೇಕು ಸೊ ಇಷ್ಟು ಮೀನ್ಸು ನಿದ್ದೆ ಬಂದರೆ ಹೇಗೆ ನಾವು ಮಲಗ್ತೀವಿ ಹೊಟ್ಟೆ ಹಸುವಾದರೆ ಹೇಗೆ ಊಟ ಮಾಡ್ತೀವಲ್ವ ಸೊ ಹಾಗೆ ನಮಗೆ ನೀರಡಿಕೆ ಆದರೆ ನೀರು ಕುಡಿತೀವಲ್ವ ಅರ್ಜಸ್ ಅಂತ ಹೇಳ್ತಾರೆ ಅದಕ್ಕೆ ನಾವು ವಿವರ ಒಂದು ಸುಮಾರು ಅವರು ಪ್ರಾಯಕ್ಕೆ ಬಂದ ಮೇಲೆ ಅವ್ರಿಗೆ ಶಿಕ್ಷಣ ಎಲ್ಲ ಮುಗಿದ ತಕ್ಷಣ ಒಂದು ಮದುವೆ ಮಾಡೋದು ಭಾಳ ಸೂಕ್ತ ಲೇಟಾಗಿ ಮದುವೆ ಆದರೆ ಏನಾಗುತ್ತೆ ಈ ಥರ ಸಮಸ್ಯೆಗಳು ಗರ್ಭಧಾರಣೆ ಆಗೋದಿಲ್ಲ ಆಮೇಲೆ ಮುಟ್ಟಿದ್ದ ಮಕ್ಕಳು ಕೂಡ ಲೇಟಾಗಿ ಹುಟ್ಟಿದ್ರೆ ಏನಾಗ್ತವೆ ಆ ಮಕ್ಕಳು ಕೂಡ ಸ್ವಸ್ಥವಾಗಿರೋದಿಲ್ಲ ಸುಮಾರು ನಮ್ಮ ತಾಯಿ ಅವರಿಗೆ ಅಥವಾ ಹಿಂದಿನ ಕಾಲದವ್ರಿಗೆ ಏನಾಗ್ತಾ ಇತ್ತು ಬೇಗ ಮದುವೆ ಮಾಡಿರೋರು ಒಂದು ಹದಿನೆಂಟು ವರ್ಷಕ್ಕೆಲ್ಲ ಅವ್ರಿಗೆ ಒಂದು ಇಪ್ಪತ್ತೊಂದು ವರ್ಷದೊಳಗಡೆ ಮದುವೆಯಾಗಿ ಅವ್ರಿಗೆ ಮತ್ತೆ ಮದುವೆ ಮಕ್ಕಳಾಗದಿರೋ ಥರ ಅವ್ರಿಗೆ ಎಲ್ಲ ಮಾಡಿಸ್ಕೊಡೋರು ಸೊ ಆ ಸಮಯದಲ್ಲಿ ಹುಟ್ಟಿರೋ ಆ ಪೀಳಿಗೆ ತುಂಬ ಗಟ್ಟಿಮುಟ್ಟಾಗಿತ್ತು ಸೊ ಇವತ್ತು ಮೂವತ್ತೊಂದು ವರ್ಷ ಮೂವತ್ತೆರಡು ವರ್ಷಕ್ಕೆ ಹುಟ್ಟತಕ್ಕಂಥ ಮಕ್ಕಳು ಸ್ವ ಸ್ವಸ್ಥವಾಗಿರೋದಿಲ್ಲ ಸೊ ಹೀಗಾಗಿ ನೀವೇನು ಮಾಡ್ಬೋದು ಅಂತಂದರೆ ಈಗ ಆದಷ್ಟು ಬೇಗ ನೀವು ವೈದ್ಯರನ್ನ ಆಲ್ರೆಡಿ ನೀವು ಚಿಕಿತ್ಸೆ ತೊಗೊಳ್ತಾ ಇದ್ದೀರಲ್ವ ಆ ಚಿಕಿತ್ಸೆ ಜೊತೆಗೆ ನೀವೇನು ಮಾಡಿ ಅಂತಂದರೆ ವೆಂಕಟೇಶ್ ಅವರು ಕನಿಷ್ಠ ಪಕ್ಷ ವಾರದಲ್ಲಿ ಮೂರು ಬಾರಿ ಸೋಮವಾರ ಬುಧವಾರ ಶನಿವಾರ ಇಡೀ ಶರೀರಕ್ಕೆ ಎಣ್ಣೆ ಮಜ್ಜನ ಮಾಡಿಕೊಂಡು ನೀವೇ ಸುಮಾರು ಸ್ನಾನಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ಎಣ್ಣೆಯಲ್ಲಿ ಹಚ್ಕೊಂಡು ಸ್ನಾನ ಮಾಡಿ ಇದು ಅಭ್ಯಂಗಮ್ ಪರಮೌಷಧಿ ಅಂತ ಹೇಳ್ತಾರೆ ಎಣ್ಣೆಯಲ್ಲಿರ್ತಕ್ಕಂಥ ಔಷಧಿ ಪದಾರ್ಥಗಳು ನಿಮ್ಗೇನಾಗ್ತವೆ ಚರ್ಮದ ಮುಖಾಂತರ ಶರೀರವನ್ನು ಸೇರಿ ಔಷಧಿಯ ಕೆಲಸ ಮಾಡ್ತವೆ ಮತ್ತು ಮಾಂಸಖಂಡಗಳು ನರಗಳು ಬಲಿಷ್ಠ ಆಗ್ತವೆ ಇದು ಒಂದೇದು ಎರಡನೇದು ವಿರ್ಯಾಣುಗಳು ತುಂಬ ಚೆನ್ನಾಗಿ ಉತ್ಪತ್ತಿ ಆಗೋಕ್ಕೆ ನೀವೇನು ಮಾಡ್ಬೋದು ಅಂದರೆ ಎಲೆ ಅಡಿಕೆ ಸುಣ್ಣ ಮತ್ತು ಚಕ್ಕೆ ಏಲಕ್ಕಿ ಲವಂಗ ಇವು ಮತ್ತು ಸೋಂಪು ಕಾಳು ಈ ಥರ ದಿನಕ್ಕೆ ಒಂದು ಐದಾರು ಬಾರಿ ನೀವು ಎಲೆ ಅಡಿಕೆ ಸುಣ್ಣ ಚಕ್ಕೆ ಏಲಕ್ಕಿ ಲವಂಗ ಸೋಂಪು ಕಾಳು ಇವೆಲ್ಲ ತಿಂತ ಬಂದರೆ ಏನಾಗುತ್ತೆ ಶರೀರದಲ್ಲಿ ಮೂಳೆಯನ್ನು ರಕ್ಷಣೆ ಮಾಡ್ತಕ್ಕಂಥ ಸುಣ್ಣ ಇದೆ ಅಲ್ವಾ ಅದು ಅದ್ಭುತ ಔಷಧಿ ನಮ್ಮ ಈ ಒಂದು ವಿರ್ಯಾಣುಗಳ ಒಂದು ಉತ್ಪತ್ತಿಗೆ ಇದು ನಿಮ್ಮ ಮನೆಯವರು ಕೂಡ ಮಾಡ್ಬೋದು ಸೊ ಮನೆಯವರು ಕೂಡ ನೀವು ಸುಣ್ಣವನ್ನು ಎಲೆ ಅಡಿಕೆ ಸುಣ್ಣ ಈ ಥರದ್ದು ಚಕ್ಕೆ ಏಲಕ್ಕಿ ಲವಂಗ ಮತ್ತು ಸೋಂಪುಗಳು ತಿಂದಾಗ ಏನಾಗುತ್ತೆ ಅವ್ರ ಅಂಡಾಣು ಉತ್ಪತ್ತಿ ಆಗುತ್ತೆ ನಿಮ್ಮದು ಬೇರೆ ಉತ್ಪತ್ತಿ ಆಗುತ್ತೆ ಸೊ ಹೀಗಾಗಿ ಇದನ್ನು ಒಂದು ಬಳಕೆ ಮಾಡಿ ಹಾಗೆ ಅವರು ಬಂದು ಎಣ್ಣೆ ಸ್ನಾನವನ್ನು ನೀವು ಸೋಮವಾರ ಬುಧವಾರ ಶನಿವಾರ ಮಾಡ್ತೀರಲ್ಲೋ ಅವರಿಗೆ ಮಂಗಳವಾರ ಮತ್ತು ಶುಕ್ರವಾರ ಮಾಡೋಕ್ಕೇಳಿ ಇದು ಎಣ್ಣೆ ಸ್ನಾನ ಮತ್ತು ಎಲ್ಲ ಅಡಿಕೆ ಸುಣ್ಣದ ಒಂದು ಉಪಯೋಗ ಮಾಡೋ ರೀತಿ ಆಯಿತು ಹಾಗೆ ನೀವು ಅಡಿಗೆಯಲ್ಲಿ ಏನಂತಂದರೆ ಜಾಸ್ತಿ ಧಾತುಗಳು ಧಾತುಗಳಂದರೆ ಖನಿಜಾಂಶಗಳು ಜಾಸ್ತಿ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ತಿನ್ನಿ ಹಸಿ ಈರುಳ್ಳಿ ಆಗಿರ್ಬೋದು ಬೆಳ್ಳುಳ್ಳಿ ಆಗಿರ್ಬೋದು ಸೊಪ್ಪು ನುಗ್ಗೆಕಾಯಿ ಹಸಿರು ತೊಪ್ಪು ತರಕಾರಿಗಳನ್ನು ಇವನ್ನೆಲ್ಲ ಹೆಚ್ಚಾಗಿ ಬಳಸಿ ಹಾಗೆ ಶುಂಠಿ ಮತ್ತು ಚಕ್ಕೆ ಆಮೇಲೆ ಈ ಅರಿಶಿಣ ಪುಡಿ ಆಮೇಲೆ ಮೆಣಸು ಈ ಥರದವು ಸೈಂಧವ ಲವಣ ಬಳಸೋಕ್ಕೆ ಸ್ಟಾರ್ಟ್ ಮಾಡಿ ಸೈಂಧವ ಜ ಲವಣ ಬಂದು ಶುಕ್ರಜನಕ ಸುಕ್ರಜನಕ ಅಂದರೆ ವಿರಾಣುಗಳ ಸಂಖ್ಯೆಯನ್ನು ಜಾಸ್ತಿ ಮಾಡ್ತಕ್ಕಂಥ ಅದ್ಭುತ ಔಷಧಿ ಗುಣ ಉಪ್ಪಲ್ಲಿದೆ ಸೊ ಹೀಗಾಗಿ ಇದನ್ನು ನೀವು ಬಳಸ್ತಾ ಬಳಸ್ತಾ ಏನು ಮಾಡಬೇಕು ಅಂದರೆ ಭಾಳ ಮುಖ್ಯವಾಗಿ ನೀವು ತುಪ್ಪವನ್ನು ರಾತ್ರಿ ಮಲಗಬೇಕಾದ್ರೆ ಶುದ್ಧವಾದ ನಾಟಿ ಹಸು ಒಂದು ಹಾಲಿಗೆ ಒಂದು ಮೂರ್ನಾಲ್ಕು ಚಮಚ ತುಪ್ಪ ಹಾಕ್ಕೊಂಡು ನಿಮಗೆ ಏನಾದರೂ ಗಿಡಮೂಲಿಕೆಯ ಒಂದು ಪರಿಚಯ ಇದ್ದರೆ ಶತಾವರಿ ಅಂತ ಬರುತ್ತೆ ಶತಾವರಿ ಅಂದರೆ ನೀವು ಯಾವುದೇ ಗಂದಿಗೆ ಅಂಗಡಿಗಳಲ್ಲಿ ಹೋದರೂ ಕೂಡ ನಿಮ್ಗೆ ಸಿಗುತ್ತೆ ಶತಾವರಿ ಅನ್ನುವಂಥ ಒಂದು ಸಸ್ಯವನ್ನು ಒಂದು ಐದರಿಂದ ಆರು ಆ ಪುಡಿನ ಒಂದು ಗ್ಲಾಸ್ ಹಾಲಿಗೆ ಹಾಕಿ ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ತುಪ್ಪಕ್ಕೆ ಸ್ವಲ್ಪ ಕೇಸರಿ ಮತ್ತು ಕಲ್ ಸಕ್ಕರೆ ನಿಮಗೆ ಸಕ್ಕರೆ ಕಾಯಿಲೆ ಏನಂದರೆ ಕಲ್ ಸಕ್ಕರೆ ಹಾಕ್ಕೊಂಡು ಕುಡಿತಾ ಬಂದರೆ ಏನಾಗ್ತದೆ ಈ ಒಂದು ಸಂತಾನ ಭಾಗ್ಯಾಗುವಂಥ ಎಲ್ಲ ಔಷಧಿ ಗುಣಗಳು ಈ ಒಂದು ಎಣ್ಣೆ ಸ್ನಾನ ಮತ್ತು ಎಲೆ ಅಡಿಕೆ ಸುಣ್ಣ ಮತ್ತು ಈ ಒಂದು ಶತಾವರಿಯ ಬಳಕೆ ಮಾಡೋದರಿಂದ ಖಂಡಿತವಾಗಲೂ ನಿಮಗೆ ಪರಿಹಾರ ಸಿಗ್ತದೆ ಆದಷ್ಟು ಬೇಗ ಇದಕ್ಕೆ ನಿಮಗೆ ಪರಿಹಾರ ಕಂಡುಕೊಳ್ಳಿ ಲೇಟ್ ಆಗುವಂಥದ್ದು ಏನಾದರೂ ಕಂಡು ಬಂದರೆ ತಕ್ಷಣ ನೀವು ವೈದ್ಯರನ್ನ ಭೇಟಿಯಾಗಿ ನೀವು ಬೇಗ ಮಗು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಸೊ ವೆಂಕಟೇಶ್ ಅವರು ಮೂವತ್ತೆರಡು ವರ್ಷ ಆಗಿರೋದ್ರಿಂದ ಎಲೆ ಅಡಿಕೆ ಸುಣ್ಣ ಅವೆಲ್ಲ ತಿನ್ನೋದ್ರ ಜೊತೆಗೆ ಜಾಸ್ತಿ ನೀವೇನಾದ್ರು ಮಾಂಸಹಾರಿಗಳಾಗಿದ್ದರೆ ಆ ಮಾಂಸದ ಕಾಲು ಸೊಪ್ಪು ಕುಡಿಯೋದೆಲ್ಲ ಇರುವ ಮೂಳೆ ಗಟ್ಟಿ ಇಟ್ಕೋಬೇಕು ನಾವು ಸೊ ಮೂಳೆ ಗಟ್ಟಿ ಇಟ್ಕೊಂಡ್ರೆ ಏನಾಗ್ತದೆ ಮೂಳೆ ಒಳಗಡೆ ಏನು ಮಜ್ಜೆ ಅಂತ ಹೇಳ್ತೀವಲ್ಲ ಅದು ಸ್ಟ್ರಾಂಗ್ ಆಗಿರುತ್ತೆ ಅದು ಜಾಸ್ತಿ ಇದ್ದಾಗ ಏನಾಗುತ್ತೆ ನಿಮಗೆ ಶುಕ್ರ ಮತ್ತು ಅಂಡಾಣು ಉತ್ಪತ್ತಿ ಆಗೋದು ನಮ್ಮದು ಮಜ್ಜೆಯಿಂದ ಸೊ ಮಜ್ಜೆ ತುಂಬ ಚೆನ್ನಾಗಿರ್ಬೇಕಂದ್ರೆ ಮೂಳೆ ಚೆನ್ನಾಗಿಟ್ಕೋಬೇಕು ಮಜ್ಜೆ ಚೆನ್ನಾಗಿರ್ಬೇಕಂದ್ರೆ ಮೂಳೆ ಚೆನ್ನಾಗಿರ್ಬೇಕಂದ್ರೆ ಕೊಬ್ಬಿನ ಪದಾರ್ಥಗಳನ್ನು ಚೆನ್ನಾಗಿ ತಿನ್ನಬೇಕು ತುಪ್ಪ ಹಾಲು ಮೊಸರು ಬೆಣ್ಣೆ ಕಾಲು ಸೊಪ್ಪು ಆಮೇಲೆ ನುಗ್ಗೆ ಸೊಪ್ಪು ಕ್ಯಾಲ್ಸಿಯಂ ರಿಚ್ ಫುಡ್ ಅಂತ ಹೇಳ್ತೀವಲ್ವ ಮತ್ತೆ ಕೊಬ್ಬಿನಂಶ ಎಣ್ಣೆ ಪದಾರ್ಥ ಇರತಕ್ಕಂಥ ಬಾದಾಮಿ ಆಗಿರ್ಬೋದು ಅಕ್ರೋಟ್ ಆಗಿರ್ಬೋದು ಇವನ್ನ ಶರೀರಕ್ಕೆ ಯಥೇಚ್ಛವಾಗಿ ಸೇರಿಸಿ ಆದಷ್ಟು ಬೇಗ ನೀವು ಸಂತಾನ ಭಾಗ್ಯವನ್ನು ಪಡೀರಿ ಅಂತ ಹೇಳ್ತಾ ನಿಮ್ಗೇನಾರು ಆ ಥರ ಸಲಹೆಗಳು ಮತ್ತು ಔಷಧಿಗಳದ ಮಾಹಿತಿ ಇದ್ದರೆ ನೀವು ಭೇಟಿಯಾಗಿ ನೀವು ನೇರವಾಗಿ ಭೇಟಿಯಾಗ್ಬೋದು ಇಲ್ಲ ಫೋನಿನ ಮುಖಾಂತರ ನೀವು ಅದರದ್ದು ಮಾಹಿತಿ ಪಡ್ಕೊಂಡು ನೀವು ಬಳಸೋ ವಿಧಾನನ ಮತ್ತು ಯಾಕೆ ಇದಕ್ಕೆ ಸೈಂಟಿಫಿಕ್ ರೀಸನ್ಗಳನ್ನು ತಿಳ್ಕೊಂಡಾಗ ನೀವು ಖಂಡಿತವಾಗಲೂ ಬಳಸಿ ನಿಮ್ಮ ಒಂದು ಈ ಮಕ್ಕಳು ಇರೋ ಸಮಸ್ಯೆಯಿಂದ ನೀವು ಆಚೆ ಬನ್ನಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯಲ್ಲಿ ಈಗ ನಾವು ಮಂಡಿ ಬೆನ್ನು ನೋವಿನ ಬಗ್ಗೆ ನಲವತ್ತೆಂಟು ವರ್ಷ ಅವರಿಗೆ ಸುಮಂಗಲ್ ಅವರಿಗೆ ಮತ್ತು ಇವರಿಗೆ ವೆಂಕಟೇಶ್ ಅವರಿಗೆ ಮೂವತ್ತೆರಡು ವರ್ಷ ಸಂತಾನ ಭಾಗ್ಯ ಆಗಿಲ್ಲ ಅನ್ನೋದಕ್ಕೆ ನಾವು ಮನೆ ವೈದ್ಯ ತಿಳ್ಕೊಂಡಿವಿ